ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಡಿ ದೇವರಾಜ ಅರಸರವರ ಕುರಿತು ಸಂಕ್ಷಿಪ್ತ ಜೀವನ ಚರಿತ್ರೆ ಮತ್ತು ಅವರು ಮಾಡಿದ ಸಾಧನೆ ಮತ್ತು ಜಾರಿಗೆ ತಂದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೆಸರು ಡಿ ದೇವರಾಜ ಅರಸು. ಜನ್ಮ ದಿನಾಂಕ 20-8-1915. ಜನ್ಮಸ್ಥಳ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಗ್ರಾಮ. ತಂದೆ ಹೆಸರು ದೇವರಾಜ ಅರಸು, ತಾಯಿ ಹೆಸರು ದೇವಿರಮ್ಮನಿ. ಹೆಂಡತಿಯ ಹೆಸರು ಚಿಕ್ಕಮ್ಮನಿ, ಚಿಕ್ಕ ಅಮ್ಮನಿ ಎಂದು ಸಹ ಕರೆಯುವರು. ಮನೆತನದ ವಂಶ ಕ್ಷತ್ರಿಯ ಮನೆತನದ ವಂಶ. ಸಹೋದರನ ಹೆಸರು ಕೆಂಪರಾಜ ಅರಸ್. ಹೆಣ್ಣು ಮಕ್ಕಳ ಹೆಸರು ಚಂದ್ರಪ್ರಭಾ, ನಾಗರತ್ನ ಮತ್ತು ಭಾರತಿ ಎಂಬ ಮೂರು ಜನ ಹೆಣ್ಣು ಮಕ್ಕಳಿದ್ದರು. ಶಿಕ್ಷಣ: ಮೈಸೂರು ಮಹಾರಾಜರು ಸ್ಥಾಪಿಸಿದ ಮೈಸೂರು ಬೋರ್ಡಿಂಗ್ ಶಾಲೆಯಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಪಡೆದರು. ನಂತರ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿಯನ್ನು ಪಡೆದರು. ಸಾಧನೆಗಳು: 1941ರಲ್ಲಿ ಮೈಸೂರು ಸಂಸ್ಥಾನದ ಪ್ರಜಾಪ್ರತಿನಿಧಿ ಸಭೆಗೆ ಪ್ರತಿನಿಧಿಯಾಗಿ ಆಯ್ಕೆಯಾದರು. 1952ರಲ್ಲಿ ಹುಣಸೂರು ಕ್ಷೇತ್ರದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. 1962ರಲ್ಲಿ ಎಸ್ ನಿಜಲಿಂಗಪ್ಪನವರ ಮಂತ್ರಿಮಂಡಲದಲ್ಲಿ ಸಚಿವ ಸ್ಥಾನವನ್ನು ಪಡೆದರು. 1967ರ ಮಂತ್ರಿಮಂಡಲದಲ್ಲಿ ಸಚಿವ ಸ್ಥಾನ, ಕಾರ್ಮಿಕ, ಪ್ರವಾಸೋದ್ಯಮ, ಸಾರಿಗೆ, ಮೀನುಗಾರಿಕೆ, ಪಶುಸಂಗೋಪನೆ, ವಾರ್ತಾ ಮತ್ತು ಪ್ರಚಾರ, ರೇಷ್ಮೆ ಖಾತೆಗಳನ್ನು ನಿರ್ವಹಿಸಿದರು. 20-7-1972ರಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. 20-2-1978ರಂದು ಎರಡನೇ ಬಾರಿಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. 1969ರಿಂದ 1979ರ ದಶಕವನ್ನು ಅರಸುಯುಗವೆಂದು ಕರೆಯುವರು. ಇವರು ಜಾರಿಗೆ ತಂದಂಥ ಯೋಜನೆಗಳು: ವಯಸ್ಸಾದ ವೃದ್ಧರಿಗೆ ವೃದ್ಧಾಪ್ಯ ವೇತನ ಯೋಜನೆ, ಪದವೀಧರರಿಗೆ ಸ್ಟೈಪಂಡರಿ ಯೋಜನೆ, ಗ್ರಾಮೀಣ ಮಕ್ಕಳಿಗೆ ಪೌಷ್ಟಿಕಾಹಾರ ಯೋಜನೆ, ದುರ್ಬಲ ಹಿಂದುಳಿದ ವರ್ಗಗಳಿಗೆ ಉಚಿತ ನಿವೇಶನ ಯೋಜನೆ, ಹಿಂದುಳಿದ ಮತ್ತು ದುರ್ಬಲ ಮನೆಗಳಿಗೆ ಭಾಗ್ಯಜ್ಯೋತಿ ಯೋಜನೆ, ಉಳುವವನೇ ಹೊಲದೊಡೆಯನಾಗಲು ಪ್ರಗತಿಪರ ಯೋಜನೆಯನ್ನು ಜಾರಿಗೆ ತಂದರು. ಕೃಷಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಯೋಜನೆಯನ್ನು ಜಾರಿಗೆ ತಂದು ಆರ್ಥಿಕ ಬೆಂಬಲ ನೀಡಿದರು. ಬಡವರ ನೆರವಿಗಾಗಿ ಸಹಕಾರ ಸಂಘಗಳನ್ನು ಸ್ಥಾಪಿಸಿದರು. ಬಡವರು ಮತ್ತು ದಲಿತರನ್ನು ಜಾಗೃತಗೊಳಿಸಿ ಅವರ ಕನಸಿನಂತೆ ಅಧಿಕಾರದ ಅರಮನೆಗೆ ಕರೆದುಕೊಂಡು ಹೋದರು. ಡಿ ದೇವರಾಜ ಅರಸರವರು ಈ ರಾಷ್ಟ್ರ ಕಂಡ ಮಹಾನ್ ಮಾನವತಾವಾದಿ. ಸಂಕಷ್ಟದಲ್ಲಿರುವವರನ್ನು ಕಂಡರೆ ಅವರ ಕಷ್ಟಗಳಿಗೆ ಸ್ಪಂದಿಸುವ ಹೆಗ್ಗರಳು ಮನುಷ್ಯ. ನಮ್ಮ ನಾಡಿನ ಸಾಮಾಜಿಕ, ಆರ್ಥಿಕ, ಶಿಕ್ಷಣ ಕ್ಷೇತ್ರದ ಪರಿವರ್ತನೆಯ ಹರಿಕಾರರಾಗಿ ಕೆಲಸ ಮಾಡಿದ್ದಾರೆ. ಅನೇಕ ಅಸಾಧ್ಯವಾದ ಬಡವರ, ಹಿಂದುಳಿದ ವರ್ಗಗಳಿಗೆ ಅನುಕೂಲವಾಗುವಂತೆ ಯೋಜನಾತ್ಮಕ ಕೆಲಸ ಕಾರ್ಯಗಳನ್ನು ಮೌನವಾಗಿ ಮಾಡಿ ಮುಗಿಸಿದ ಮೌನ ಕ್ರಾಂತಿಯ ಹರಿಕಾರರೆಂದು ಪ್ರಸಿದ್ಧಿಯಾಗಿದ್ದಾರೆ.
ಡಿ ದೇವರಾಜ್ ಅರಸರವರು ಬಹಳಷ್ಟು ಸ್ವಾಭಿಮಾನಿ, ಮತ್ತೊಬ್ಬರ ಹಂಗಿನಲ್ಲಿ ಬದುಕಲು ಇಷ್ಟಪಡದೇ ಇರುವ ವ್ಯಕ್ತಿ. ಡಿ ದೇವರಾಜ್ ಅರಸರವರು ಸ್ವತಂತ್ರ ಹೋರಾಟಗಾರರೂ ಹೌದು. 1941ರ ಚಲೇಜಾವ್ ಚಳವಳಿಯಲ್ಲಿ ಭಾಗವಹಿಸಿದ್ದರು. ಇಂಥ ಮಹಾನ್ ಚೇತನವು ನಮ್ಮನ್ನೆಲ್ಲರನ್ನು ಅಗಲಿ ದೇಶವನ್ನು ತಬ್ಬಲಿಯನ್ನಾಗಿ ಮಾಡಿ ಜೂನ್ 6, 1982ರಂದು ಬೆಂಗಳೂರಿನಲ್ಲಿ ಮರಣವನ್ನು ಹೊಂದಿದರು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಡಿ ದೇವರಾಜ ಅರಸರವರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಇದರಲ್ಲಿ ಏನಾದರೂ ತಪ್ಪು ತಡೆಗಳಿದ್ದರೂ ಸಹ ತಿಳಿಸಿ.